ಬೇಕೇ ಬೇಕು, ನ್ಯಾಯ ಬೇಕು, ಬೇಕೇ ಬೇಕು, ನ್ಯಾಯ ಬೇಕು. ಇಂಕ್ವಿಲಾಬ್ ಜಿಂದಾಬಾದ್, ಇಂಕ್ವಿಲಾಬ್ ಜಿಂದಾಬಾದ್. ಬೇಕೇ.
ನಮಸ್ಕಾರ. ಇವತ್ತೇನು ತುಮಕೂರು ಮಹಾನಗರ ಪಾಲಿಕೆಯಲ್ಲಿ ಮುಷ್ಕರನ ನಿನ್ನೆ ಎಂಟು ಏಳು ಎರಡು ಸಾವಿರದ ಇಪ್ಪತ್ತೈದರಿಂದ ಹತ್ತು ಮಹಾನಗರ ಪಾಲಿಕೆ ಹಾಗೂ ಬಿ ಬಿ ಎಂ ಪಿ ಪಾಲಿಕೆಗಳು ಒಳಗೊಂಡಂತೆ ಮುಷ್ಕರನ ಪ್ರಾರಂಭ ಮಾಡಿದ್ವಿ. ಮೊದಲನೇ ಸ್ವತಂತ್ರ ಉದ್ಯಾನವನದಲ್ಲಿ ನಿನ್ನೆ ಪೂರ್ಣ ಪ್ರಮಾಣದಲ್ಲಿ ಮಾಡಿ ಸರ್ಕಾರಕ್ಕೆ ಒಂದು ದೊಡ್ಡ ಮಟ್ಟದಲ್ಲಿ ಮೆಸೇಜನ್ನು ತಲುಪಿಸಿದ್ದೀವಿ. ಅದರ ಮುಂದುವರೆದ ಭಾಗವಾಗಿ ಇವತ್ತು ಹತ್ತು ಮಹಾನಗರ ಪಾಲಿಕೆಗಳ ಕಾರ್ಯ ಮುಖ್ಯ ಕಚೇರಿ ಮುಂದೆ ಶಾಂತಿಯುತವಾಗಿ ನಮ್ಮ ನ್ಯಾಯಯುತ ಬೇಡಿಕೆಗಳ ಈಡೇರಿಕೆಗಾಗಿ ಆ, ಅನಿರ್ದಿಷ್ಟಾವಧಿಗೆ ಇಲ್ಲಿ ಪ್ರಾರಂಭ ಮಾಡಿದ್ದೀವಿ.
ಇಲ್ಲಿ ಶಾಸಕರೇನಾದ್ರು ಭೇಟಿ ಕೊಟ್ಟಿದ್ದಾರೆ? ಏನು ಆಶ್ವಾಸನೆ ಕೊಟ್ಟಿದ್ದಾರೆ? ಏನು ಹೇಳಿದ್ರು?
ಮಾನ್ಯ ಶಾಸಕರಾದಂತಹ ಜ್ಯೋತಿ ಗಣೇಶ್ ಸಾಹೇಬರು ಬಂದಿದ್ರು. ಬಂದು ಅವರೆಲ್ಲ ನಮ್ಮ ನಿಮ್ಮ ಏನು ಬೇಡಿಕೆಗಳಿದಾವೆ ಸರ್ಕಾರ ಮಟ್ಟದಲ್ಲಿ ನಾನು ಕೂಡ ಮಾತಾಡ್ತೀನಿ ಅಂತ ಭರವಸೆ ಕೊಟ್ಟಿದ್ದಾರೆ. ಆ, ಮತ್ತೆ ಈ ಬೇ ಇದನ್ನ ಮುಷ್ಕರನ ಕೈಬಿಡಿ ಅಂತ ಹೇಳಿದ್ದಾರೆ. ಆದರೆ ಈ ಹಿಂದೆ ಹಲವಾರು ಬಾರಿ ನಾವು ಮಾನ್ಯ ಶಾಸಕರಿಗೂ ಕೊಟ್ಟಿದ್ದೀವಿ, ಆ, ಜಿಲ್ಲಾ ಮಂತ್ರಿಗಳಿಗೂ ಕೊಟ್ಟಿದ್ದೀವಿ. ಆದರೆ ಯಾವುದೇ ರೀತಿ ಸ್ಪಂದನೆ ನಮಗೆ ಸಿಗದೇ ಇರೋದ್ರಿಂದ ಅನಿವಾರ್ಯ ಕಾರಣಗಳಿಂದ ನಾವು ಇವತ್ತು ಮ- ನಿನ್ನೆಯಿಂದ ಮುಷ್ಕರನ ಆ, ಮಾಡ್ತಾ ಇದ್ದೀವಿ.
ಸರ್ಕಾರದಿಂದ ಭರವಸೆ ಕೊಡೋವರೆಗೂ ನೀವು ಯಾವುದೇ ರೀತಿಯಾಗಿ ಪ್ರತಿಭಟನೆ ಹಿಂಪಡೆಯಲ್ಲ?
ಹೌದು, ಈ ಹಿಂದಿನಿಂದಲೂ ನಾವು ಲೆಟರ್ ಎಲ್ಲ ಕೊಟ್ಟಿದ್ದೀವಿ, ಕಪ್ಪು ಪಟ್ಟಿ ಧರಿಸಿ ಮಾಡಿದ್ದೀವಿ. ಆದರೆ ಸರ್ಕಾರದಿಂದ ಸ್ಪಂದನೆ ಸಿಕ್ಕಿಲ್ಲ. ಆದ್ರಿಂದ ನಮ್ಮ ಒಂದು ಏನು ಬೇಡಿಕೆಗಳಿದಾವೆ, ಚಿಕ್ಕ ಪುಟ್ಟ ಬೇಡಿಕೆಗಳವೇನು ಅಂತ ದೊಡ್ಡ ಬೇಡಿಕೆಗಳೇನಿಲ್ಲ, ಅವನ್ನೆಲ್ಲ ಈಡೇರಿಸೋದಕ್ಕೆ ಸರ್ಕಾರ ಯಾಕೋ ಒಂದು ರೀತಿ ಮಲ್ತಾಯಿ ಧೋರಣೆ ತೋರ್ತಾ ಇದೆ ಅಂತ ನಮಗೆ ಅನಿಸ್ತಾ ಇದೆ. ಸೊ ಇವೆಲ್ಲ ಬೇಡಿಕೆಗಳು ಈಡೇರೋವರೆಗೂ ನಮ್ಮ ಮುಷ್ಕರ ಮುಂದುವರಿತದೆ.
ಈಗ ಸಾರ್ವಜನಿಕರಿಗೆ ಏನು ಹೇಳೋದು ಸರ್?
ಸಾರ್ವಜನಿಕರಲ್ಲಿ ಮೊದಲನೇದಾಗಿ ನಾನು ಕ್ಷಮೆ ಯಾಚಿಸ್ತೀನಿ. ನಾವು ಯಾವುದೇ ರೀತಿ ಸಾರ್ವಜನಿಕರಿಗೆ ತೊಂದರೆ ತೊಂದರೆ ಕೊಡಬೇಕು ಅನ್ನೋ ಉದ್ದೇಶದಿಂದ ನಾವು ಇಲ್ಲಿ ಮುಷ್ಕರ ಮಾಡ್ತಾ ಇಲ್ಲ. ಹಗಲು ರಾತ್ರಿ ನಾವು ಸಾರ್ವಜನಿಕರ ಸೇವೆ ಮಾಡಿದ್ದೀವಿ ಇಲ್ಲಿವರೆಗೂ ಕೂಡ. ಆದರೆ ನಾವು ಕೆಲಸ ಮಾಡ್ತೀವಿ, ಸೇವೆ ಕೊಡ್ತಕ್ಕಂತಹ ನೌಕರರಿಗೇನೆ ಒಂದು ರೀತಿ ಸರ್ಕಾರದಿಂದ ಮಲ್ತಾಯಿ ಧೋರಣೆ ಅನ್ಯಾಯ ಆಗ್ತಾ ಇರೋದ್ರ ದೃಷ್ಟಿಯಿಂದ ಅನಿವಾರ್ಯ ಕಾರಣಗಳಿಂದ ನಾವು ಮುಷ್ಕರಕ್ಕೆ ಇಳಿದಿದ್ದೀವಿ. ಈ ಏನು ಮುಷ್ಕರ ಸಮಯದಲ್ಲಿ ಆಗಿರ್ತಕ್ಕಂಥ ಅಡಚಣೆ ಮತ್ತು ಕೆಲಸ ಉಳಿದಿರ್ತಕ್ಕಂಥ ಕೆಲಸ ಕಾರ್ಯಗಳನ್ನ ಮುಂದಿನ ದಿನಗಳಲ್ಲಿ ಹೆಚ್ಚಿನ ಅವರ್ಸ್ ಕೆಲಸ ಮಾಡಿ ನಾವು ಈ ಎಲ್ಲ ಕೆಲಸ ಕಾರ್ಯಗಳನ್ನು ಮುಗಿಸ್ಕೊಡ್ತೀವಿ. ಆದ್ದರಿಂದ ಸಾರ್ವಜನಿಕರು ಕೂಡ ಆ, ನಮ್ಮಲ್ಲಿ ಏನು ಸ್ಪಂದಿಸಬೇಕು ಅಂತೇಳಿ ಈ ಮೂಲಕ ಕೋರ್ಕೊಳ್ತೇನೆ.
ನಿಮ್ಮ ಹೆಸರು?
ಪ್ರಸನ್ನ ಕುಮಾರ್, ತುಮ್- ತುಮಕೂರು ಸಿ ಮಹಾನಗರ ಪಾಲಿಕೆ ಅಧಿಕಾರಿಹಾಗೂನೌಕರರ ಸಂಘದ ಅಧ್ಯಕ್ಷ.